ನಡೀತಕ್ಕಂತ ಒಂದು ಹೋರಾಟ ನಿರ್ಣಾಯಕ ಘಟ್ಟದಲ್ಲಿ ಬಂದು ನಿಂತಿರ್ತಕ್ಕಂಥ ಒಂದು ಸಂಗತಿಯಲ್ಲಿ ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಗಚ್ಚಿನಮಠದ ಪರಮ ಪೂಜ್ಯರ ಪಾದಗಳಿಗೆ ನತಮಸ್ತಕನಾಗಿ, ಚಕ್ರಮಠದ ಪೂಜ್ಯರ ಪಾದಗಳಿಗೆ ನತಮಸ್ತಕನಾಗಿ, ನಮ್ಮ ಶಶಿಕಾಂತ್ ಗುರೂಜಿಯವರ ಪಾದಗಳಿಗೆ ನತಮಸ್ತಕನಾಗಿ, ನಮ್ಮ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೋಡ್ಕರ್ ಅವರು ಹಿಡ್ಕೊಂಡು ಎಲ್ಲ ಸಂಘಟನಾ ಸಮಿತಿಯವರೇ, ಎಲ್ಲ ನಮ್ಮ ಈ ಒಂದು ಜಿಲ್ಲೆ ಹೋರಾಟ ಆಗಬೇಕು ಅಂತ ಶ್ರಮಿಸ್ತಕ್ಕ ಇರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲೆ ಆಗ್ಬೇಕಂತ ನಡೀತಕ್ಕಂಥ ಹೋರಾಟದಲ್ಲಿ ಅತಿ ಹೆಚ್ಚು ನಮಗೆ ನ್ಯಾಯಯುತವಾದ ಹೋರಾಟ, ನ್ಯಾಯಯುತವಾದ ಕೂಗು ನಮ್ಮ ಅಥಣಿ ಇದೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಜಿಲ್ಲೆಯಿಂದ ಎರಡ್ನೂರು ಕಿಲೋಮೀಟರ್ ದೂರದಲ್ಲಿ ನಾವಿದ್ದೇವೆ. ಇವತ್ತು ನೀವು ಯಾವ್ಯಾವ ಜಿಲ್ಲೆ ಮಾಡ್ತೀರಿ, ಎಷ್ಟು ಜಿಲ್ಲೆ ಮಾಡ್ತೀರಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಶತಮಾನಗಳಿಂದ ನಾ ಆಗ್ತಕ್ಕಂಥ ಅನ್ಯಾಯಕ್ಕೆ ಕೊನೆ ಹಾಡಿ ಅಥಣಿ ಜಿಲ್ಲೆ ಮಾಡ್ರಿ ಅಂತ ಕೇಳ್ತಾ ಇದ್ದೇವೆ. ಇದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಇವತ್ತು ಬ್ರಿಟಿಷರಿದ್ದಾಗ ಮುಂಬೈ ಪ್ರಾಂತದಲ್ಲಿ ಇದು ಒಂದು ದೊಡ್ಡ ವ್ಯಾಪಾರಿ ಕೇಂದ್ರ ಆಗಿತ್ತು ಅಂತಂದ್ರೆ ಬ್ರಿಟಿಷರು ಆಗ್ಲೇ ಅಥಣಿ ಅನ್ನೋ ಒಂದು ದೊಡ್ಡ ಕೇಂದ್ರ ಅಂತ ಗುರುತಿಸಿದ್ರು ಅನ್ನೋದನ್ನ ನಾವು ಮರಿಬಾರ್ದು. ಇವತ್ತು ಮೇಲ್ತರ್ತಕ್ಕಂಥ ಎಲ್ಲ ಸಂಸ್ಕೃತಿ ಅಥಣಿಯಲ್ಲಿ ಆಗ್ಲಿಕ್ಕೆ ಆ ಒಂದು ಹಂತದಲ್ಲಿ ಇಲ್ಲಿ ಬಂದಿತ್ತು ಅನ್ನೋದನ್ನ ನಾವು ಮರಿಬಾರ್ದು. ಇಡೀ ನಮ್ಮ ಕರ್ನಾಟಕದಲ್ಲಿ ಪುರಸಭೆ, ಅಥಣಿ ಪುರಸಭೆ ನಮ್ಮ ಕರ್ನಾಟಕದಲ್ಲಿ ಮೊದಲು ಪುನಃ ಮುನ್ಸಿಪಾಲ್ಟಿಯೊಂದಿಗೆ ನಮ್ಮ ಅಥಣಿ ಪುರಸಭೆ ಪ್ರಾರಂಭ ಆಗಿದೆ ಅನ್ನೋದನ್ನ ದಯವಿಟ್ಟು ಮರಿಬಾರ್ದು. ಇಂಥ ಅನೇಕ ಹಿನ್ನೆಲೆ ಇಟ್ಕೊಂಡು ಇವತ್ತು ಮಂಡ್ಯಕ್ಕೆ ನಾವು ಸಕ್ಕರೆ ಜಿಲ್ಲೆ ಅಂತ ಹೇಳ್ತೇವೆ, ಆದ್ರೆ ಅದು ಹಿಂದೆ ಅಂತ ಇದ್ರು. ಇವತ್ತು ಅಥಣಿಗೆ ನಾವು ಸಕ್ಕರೆ ಜಿಲ್ಲೆ ಅಂತೀವಿ. ಯಾಕಂದ್ರೆ ಇವತ್ತು ಆರು ಸಕ್ಕರೆ ಕಾರ್ಖಾನೆಗಳು ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆ ಇರುವಂತಹ ತಾಲೂಕು ಯಾವ್ದಾದ್ರು ಇದ್ರೆ ನಮ್ಮ ಅಥಣಿ ಅಂತ ಹೇಳಿಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಇಂತಹ ಅನೇಕ ಹಿನ್ನೆಲೆಗಳನ್ನು ಇಟ್ಕೊಂಡು ನಾವಿವತ್ತು ಬೆಳಗಾವಿಯಿಂದ ಕೆಲಸಕ್ಕೆ ಬರಬೇಕಾದ್ರೆ ಎರಡ್ನೂರು ಕಿಲೋಮೀಟರ್ ದೂರ ಕ್ರಮಿಸ್ಕೊಂಡು ಬರಬೇಕು. ಒಬ್ಬ ಸಾಮಾನ್ಯ ನಾಗರಿಕ ಒಂದು ಸಣ್ಣ ಕೆಲಸಕ್ಕಾಗಿ ಜಿಲ್ಲೆಗೆ ಬರಬೇಕಾದ್ರೆ ಒಂದು ದಿನ ಹಾಳು ಮಾಡಿಕೊಂಡು ನೂರಾರು ರೂಪಾಯಿ ಹಾಳು ಮಾಡಿಕೊಂಡು ಇವತ್ತು ಕೆಲಸಕ್ಕಾಗಿ ಬರುವಂತ ಸಂದರ್ಭದಲ್ಲಿ ನಾವಿದ್ದೇವೆ. ನಾವು ಕೇಳ್ತಾ ಇರೋದು ನ್ಯಾಯಯುತವಾದುದು. ಕೆಲವರು ಬೇರೆ ಬೇರೆ ಕೇಳ್ತಾ ಇದ್ದಾರೆ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಅವರಿಗೆ ನೀವು ಎಲ್ಲ ಮಾಡಿ, ಆದ್ರೆ ಅಥಣಿಗೆ ಮಾಡ್ರಿ ಅನ್ನೋದನ್ನು ನಾವು ಕೇಳ್ತಾ ಇದ್ದೇವೆ. ಇವತ್ತು ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಇದಕ್ಕಿಂತ ಸಣ್ಣ ಸಣ್ಣ ಜಿಲ್ಲೆಗಳನ್ನ ನೀವು ಮಾಡಿದ್ದೀರಿ. ಅಥಣಿ ವಿಷಯ ಬಂದಾಗ ಯಾಕೆ ಈ ಒಂದು ಮಲ್ತಾರನೆ ಧೋರಣೆ ಅಂತ ನಾವು ಕೇಳಬೇಕಾಗ್ತದೆ. ನಾವು ಸುಮ್ಮದೀವಂದ್ರೆ ನಾವು ಸತ್ತಿಲ್ಲ. ನಾವು ಅಥಣಿ ಜಿಲ್ಲೆಗಾಗಿ ನಾವೆಲ್ಲ ಪ್ರಾಣ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ನೀವೇ ನಮ್ಮ ಪರೀಕ್ಷೆ, ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತ ಒಂದು ಪರೀಕ್ಷೆಯನ್ನ ಮಾಡಬೇಡ್ರಿ ಅನ್ನೋ ಮಾತನ್ನ ಹೇಳ್ತಾ, ಈ ಒಂದು ಅಧಿವೇಶನದಲ್ಲಿ ಇವತ್ತು ಅಧಿವೇಶನ ಮುಗಿಯೋದ್ರೊಳಗೆ ನೀವು ಎಷ್ಟು ಜಿಲ್ಲೆ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ, ಆದ್ರೆ ಮಾಡಿದ್ರೊಳಗೆ ಅಥಣಿನೂ ಇರಬೇಕು ಅನ್ನೋದನ್ನ ನಮ್ಮ ಹಕ್ಕ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಂಡಿಸಿ ಇನ್ನು ಅನೇಕ ಜನ ಮಾತಾಡೋರಿದ್ದಾರೆ. ಅಥಣಿ ಜಿಲ್ಲೆ ನಮ್ಮ ಹಕ್ಕು, ಅದು ಆಗ್ಲೇಬೇಕು, ಆಗ್ಲೇಬೇಕು. ಅಥಣಿ ಜಿಲ್ಲೆಗೆ, ಅಥಣಿ ಜಿಲ್ಲೆ, ಅಥಣಿ ಜಿಲ್ಲೆ.